ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಿಥುನ್. ಇಂದಿನ MithunDiaries ಎಪಿಸೋಡ್ನಲ್ಲಿ ನಾವು ಭೇಟಿ ಕೊಡುತ್ತಾ ಇದ್ದೇವೆ ಚಿಕ್ಕಮಗಳೂರು ಜಿಲ್ಲೆಯ ಅತ್ಯಂತ ಐತಿಹಾಸಿಕ ಸ್ಥಳಗಳಲ್ಲಿ ಒಂದಾದ ಬೆಳವಾಡಿ ಶ್ರೀ ವೀರನಾರಾಯಣ ಸ್ವಾಮಿ ದೇವಸ್ಥಾನ. ಈ ದೇವಾಲಯವು ಹೊಯ್ಸಳ ವಾಸ್ತುಶಿಲ್ಪದ ಅದ್ಭುತ ಕಲಾಕೃತಿಯಾಗಿದೆ. ಚಿಕ್ಕಮಗಳೂರಿನಿಂದ ಸುಮಾರು 29 ಕಿಲೋಮೀಟರ್ ದೂರದಲ್ಲಿದ್ದು, ಹಳೆಬೀಡಿನಿಂದ ಕೇವಲ 11 ಕಿಲೋಮೀಟರ್ ಮಾತ್ರ. ಚಿಕ್ಕಮಗಳೂರು ಜಾವಗಲ್ ಹೈವೇಯಲ್ಲಿ ಸುಂದರ ದೃಶ್ಯಗಳಿಂದ ಕೂಡಿದ ಪ್ರಯಾಣವಿದ್ದು, ಈ ಊರಿನ ಇತಿಹಾಸವು ಪಾಂಡವರ ಕಾಲದವರೆಗೆ ಹೋಗುತ್ತದೆ ಎಂದು ಸ್ಥಳೀಯರು ಹೇಳುತ್ತಾರೆ. ಈ ಬೆಳವಾಡಿಯನ್ನು ಹಿಂದೊಮ್ಮೆ ಏಕಚಕ್ರ ನಗರ ಎಂದು ಕರೆಯುತ್ತಿದ್ದರು. ಮಹಾಭಾರತದ ಪ್ರಕಾರ ಇದೇ ಊರಿನಲ್ಲಿ ಭೀಮನು ಬಕಾಸುರನನ್ನು ಸಂಹರಿಸಿದನೆಂದು ಕಥೆಗಳಿವೆ. ಆ ದಿನದಿಂದಲೇ ಈ ಸ್ಥಳಕ್ಕೆ ಮಹತ್ವ ಬಂದಿದೆ. ಶ್ರೀ ವೀರನಾರಾಯಣ ದೇವಾಲಯವನ್ನು ಕ್ರಿಸ್ತಶಕ 1200ರ ವೇಳೆಗೆ ಹೊಯ್ಸಳ ಚಕ್ರವರ್ತಿ VeeraballalaIIರ ಕಾಲದಲ್ಲಿ ನಿರ್ಮಿಸಲಾಯಿತು. ಇದು ತ್ರಿಕೂಟ ದೇವಾಲಯ, ಅಂದರೆ ಮೂರು ಗರ್ಭಗುಡಿಯುಳ್ಳ ದೇವಾಲಯ. ಇದರ ವಾಸ್ತುಶಿಲ್ಪ ಸಂಪೂರ್ಣ ಸಾಬು ಕಾಲಿನಿಂದ ಮಾಡಲಾಗಿದೆ. ಇಲ್ಲಿ ಮೂರು ಗರ್ಭಗುಡಿಗಳು. ಪೂರ್ವಾಭಿಮುಖ ದೇವಾಲಯದಲ್ಲಿ ವೀರನಾರಾಯಣ ಸ್ವಾಮಿ, ಉತ್ತರಾಭಿಮುಖದಲ್ಲಿ ಗೋಪಾಲಕೃಷ್ಣ ಮತ್ತು ದಕ್ಷಿಣಾಭಿಮುಖದಲ್ಲಿ ಯೋಗ ನರಸಿಂಹ. ಪ್ರತಿಯೊಂದು ವಿಗ್ರಹವು ಸುಮಾರು 8 ಅಡಿ ಎತ್ತರದಲ್ಲಿದೆ. ಈ ದೇವಾಲಯದ ಮಧ್ಯಭಾಗದಲ್ಲಿರುವ ರಂಗಮಂಟಪ 103 ಅಡಿ ಉದ್ದವಿದೆ. ಇದು ಅತ್ಯಂತ ವಿಶಾಲವಾದ ಹೊಯ್ಸಳ ರಂಗಮಂಟಪಗಳಲ್ಲಿ ಒಂದು. ಈ ದೇವಾಲಯದ ವಿನ್ಯಾಸವು ವಿಶಿಷ್ಟವಾಗಿದ್ದು, ಎರಡು ಗರ್ಭಗುಡಿಗಳು ಎದುರಿಗೆ ನಿರ್ಮಾಣವಾಗಿವೆ. ಹಳೇಬೀಡು ಮತ್ತು ಬೇಲೂರಿನ ದೇವಾಲಯಗಳು ಶಿಲ್ಪಕಲೆಗೆ ಪ್ರಸಿದ್ಧವಾದರೆ, ಬೆಳವಾಡಿಯ ದೇವಾಲಯ ವಾಸ್ತುವಿನ್ಯಾಸಕ್ಕೆ ಹೆಸರಾಗಿದೆ. ಬೆಳವಾಡಿಯು ಇಂದಿಗೂ ತನ್ನ ಹಳೆ ಶಾಂತ ಸ್ವರೂಪವನ್ನು ಉಳಿಸಿಕೊಂಡಿದೆ. ಇಲ್ಲಿನ ಜನರು ಈ ದೇವಾಲಯವನ್ನು ತಮ್ಮ ಹೃದಯದಿಂದ ಪೂಜಿಸುತ್ತಾರೆ. ಹೊಯ್ಸಳರು ಕಲೆಗೆ, ಧರ್ಮಕ್ಕೆ, ವಾಸ್ತುಶಿಲ್ಪಕ್ಕೆ ನೀಡಿದ ಪ್ರೋತ್ಸಾಹದ ಸಾಕ್ಷಿ ಈ ದೇವಾಲಯ. 14ನೇ ಶತಮಾನದಲ್ಲಿ ಕೆಲವು ಹಾನಿ ಆದರೂ ಬಳಿಕ ಹಳೆ ಭಾಗಗಳನ್ನು ಬದಲಿಸಿ ಹೊಸ ಶೈಲಿಯಲ್ಲಿ ಪುನರ್ನಿರ್ಮಾಣ ಮಾಡಲಾಗಿದೆ. ಈ ದೇವಾಲಯದ ಹೊರಗಡೆಯ ಗೋಡೆಗಳನ್ನು ಸಣ್ಣ ಶಿಖರಗಳ ವಿನ್ಯಾಸ, ದೇವತೆಗಳ ಚಿತ್ರಗಳು, ಕೀರ್ತಿಮುಖ ಮುಖಶಿಲ್ಪಗಳು ಎಲ್ಲವೂ ಕಣ್ಣಿಗೆ ಹಬ್ಬವನ್ನು ತರುತ್ತದೆ. ಪ್ರತಿ ಶಿಖರದ ಮೇಲೆ ಕಾಣುವ ಸುಖನಾಸಿ ಶಿಲ್ಪವು ದೇವಾಲಯದ ವೈಶಿಷ್ಟ್ಯ. ಈ ದೇವಾಲಯದ ಒಳಗಡೆ ಕಾಲಿಡುವ ಕ್ಷಣದಲ್ಲಿ ಶಾಂತಿ, ಶಕ್ತಿ ಮತ್ತು ಪ್ರಾಚೀನ ಭಾರತೀಯ ಶಿಲ್ಪಕಲೆಯ ಸೌಂದರ್ಯವನ್ನು ಒಟ್ಟಿಗೆ ಅನುಭವಿಸಬಹುದು. ಈ ದೇವಾಲಯವು ಬೆಳವಾಡಿಯ NH 73 ಹೆದ್ದಾರಿಯಿಂದ ಸಂಪರ್ಕಿತವಾಗಿದೆ.
ಈ ದೇವಾಲಯವು ಹಳೇಬೀಡು, ಬೇಲೂರು, ಚಿಕ್ಕಮಗಳೂರು ಪ್ರವಾಸಿ ತಾಣಗಳ ಹತ್ತಿರದಲ್ಲಿದೆ. ನಮ್ಮ ವೀಕ್ಷಕರಲ್ಲಿ ಒಂದು ಸಣ್ಣ ಮನವಿ ಅಂದರೆ, ಇಲ್ಲಿ ಬಂದು ವೀರನಾರಾಯಣ ಸ್ವಾಮಿಯ ದರ್ಶನ ಮಾಡಿ, ಹೊಯ್ಸಳರ ಕಲೆಯನ್ನು ಕಣ್ಣಾರೆ ನೋಡಿ. ಇದು ಕೇವಲ ದೇವಾಲಯವಲ್ಲ ಸ್ನೇಹಿತರೆ, ಇದು ಒಂದು ಕಾಲದ ವೈಭವ, ಕಲೆಯ ಮಹಾಕಾವ್ಯ ಮತ್ತು ಭಕ್ತಿಯ ಸಂಕೇತ. ಇಷ್ಟೊಂದು ಸುಂದರವಾದ ವಾಸ್ತುಶಿಲ್ಪ ನೋಡಲು ಒಂದು ಸಲ ಇಲ್ಲಿಗೆ ಬನ್ನಿ.
ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಪಿಸೋಡಿನಲ್ಲಿ ಮತ್ತೊಂದು ಆಸಕ್ತಿಕರ ಸ್ಥಳಕ್ಕೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ಶುಭ ದಿನ.